ನಿಮ್ಮ ಮನೇಲಿ ಇಡ್ಲಿ ಏನೇ ಮಾಡಿದ್ರು ಸಾಫ್ಟಾಗಿ ಬರಲ್ಲ ಅಂದರೆ ಈ ಒಂದು ಟಿಪ್ಸನ್ನ ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಸ್ಪಾಂಜ್ ಥರ ಇರುತ್ತೆ ಇಡ್ಲಿ. ಇದಕ್ಕೆ ಒಂದೇ ಒಂದು ಸೀಕ್ರೆಟ್ ಐಟಮ್ ಹಾಕಿದ್ರೆ ನಿಮಗೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಮಸ್ಕಾರ, welcome to my channel. ಇವಾಗ ನಾನು ನಾವು ಮನೇಲಿ ಯಾವ ಅಕ್ಕಿ ಯೂಸ್ ಮಾಡ್ತೀವಿ ಊಟಕ್ಕೆ, ಅನ್ನಕ್ಕೆಲ್ಲ ಬಳಸ್ತೀವಲ್ಲ, ಅದೇ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸಷ್ಟು ಅಕ್ಕಿ. ನೀವು ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದೇ ನಾನು ಸೀಕ್ರೆಟ್ ಐಟಮ್ ಅಂತ ಏನು ಹೇಳಿದ್ದೀನಲ್ಲ, ಇದು ಸಬ್ಬಕ್ಕಿ ಹಾಕ್ಕೊಂಡ್ರೆ ನಿಮಗೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಎರಡು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸು ಸಬ್ಬಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಏನು ಮೆಜರ್ಮೆಂಟಲ್ಲಿ ತೊಗೊಳ್ತೀರಾ ಆ ಮೆಜರ್ಮೆಂಟಲ್ಲೇ ನೀವು ಸಬ್ಬಕ್ಕಿ ಮತ್ತು ಅಕ್ಕಿ ಎಲ್ಲ ಹಾಕ್ಕೋಬೇಕು. ಅವಲಕ್ಕಿ ಕೂಡ ಅರ್ಧ ಗ್ಲಾಸ್ ಅವಲಕ್ಕಿ ತೊಗೊಂಡಿದ್ದೀನಿ. ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಮತ್ತು ಅರ್ಧ ಗ್ಲಾಸು ಅವಲಕ್ಕಿ ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಇಲ್ಲಾಂದರೆ ಗಟ್ಟಿ ಅವಲಕ್ಕಿ ಕೂಡ ಹಾಕೋಬೋದು. ಇವಾಗ ಉದ್ದಿನ ಕಾಳು ತೊಗೊಂಡಿದ್ದೀನಿ, ಮುಕ್ಕಾಲು ಗ್ಲಾಸಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ಒಂದು ಮೂರರಿಂದ ನಾಲ್ಕು ಸರಿ ತೊಳಿಬೇಕು. ಚೆನ್ನಾಗಿ ತೊಳೆದು ಆಮೇಲೆ ಅಕ್ಕಿನ ನೆನೆಸ್ಬೇಕು. ಒಂದು ಐದರಿಂದ ಆರು ಗಂಟೆ ನೆನೆಸಿಟ್ಕೊಂಡ್ರೆ ಸಾಕು. ಇವಾಗ ನಾನು ಕ್ಲೀನಾಗಿ ತೊಳೆದು ಬಿಟ್ಟು ನೀರು ಹಾಕ್ಕೊಂಡು ನೆನೆಸ್ಕೊಳ್ತಾ ಇದ್ದೀನಿ. ಕ್ಲೀ ಇದು ಸ್ವಲ್ಪ ನೀರು ಸಬ್ಬಕ್ಕಿ ಮತ್ತು ಅವಲಕ್ಕಿಗೆ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಇವಾಗ ನೋಡಿ, ಇದು ಆರು ಗಂಟೆ ಆಗಿದೆ. ಇವಾಗ ರುಬ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರ್ ಕೂಡ ಹಾಕೋಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ರುಬ್ಕೋಬೋದು. ನೈಸಾಗಿ ರುಬ್ಕೋಬೇಕು. ದೋಸೆಗೆ ಯಾವ ಥರ ರುಬ್ತೀವಿ ಅದೇ ಥರನೇ ರುಬ್ಕೋಬೇಕು. ಗಟ್ಟಿಯಾಗಿ ರುಬ್ಕೊಂಡ್ರೆ ನಿಮಗೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ತೆಳುವಾಗಿ ರುಬ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಇವಾಗ ರುಬ್ಕೊಂಡು ಆಗಿದೆ. ಇವಾಗ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಸೋಡಾ ಏನೂ ಹಾಕಬೇಕು ಅಂತೇನಿಲ್ಲ, ಹಾಗೇ ಮುಚ್ಚಿಟ್ಕೋಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ನೆಕ್ಸ್ಟ್ ಡೇ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಳಿ ಕೂಡ ಬರಲ್ಲ, ಚೆನ್ನಾಗಿರುತ್ತೆ ನಿಮಗೆ, ತುಂಬ ಸಾಫ್ಟಾಗಿರುತ್ತೆ. ಬೇಕಾದ್ರೆ ನೋಡಿ, ಈ ಥರ ಈ ಟಿಪ್ಸನ್ನ ಫಾಲೋ ಮಾಡಿ. ಇವಾಗ ಇಡ್ಲಿ ಪ್ಲೇಟಿಗೆ ನಾನು ಇಡ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಡ್ಲಿ ಪ್ಲೇಟಿಗೆ ಏನು ಇಡ್ಲಿ ಬರಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕೋಬೋದು.
ತುಪ್ಪ ಸವರ್ಬಿಟ್ಟು ಇಡ್ಲಿ ಹಾಕ್ಕೊಂಡ್ರೆ ಆವಾಗ ನೀಟಾಗಿ ಬರುತ್ತೆ. ಇಲ್ಲ ಹಾಗೇ ಹಾಕೋಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಒಂಚೂರು ಕೂಡ ಎಲ್ಲಿಯೂ ಹಾಳಾಗಲ್ಲ. ನೋಡಿ, ಇವಾಗ ಎಲ್ಲ ಈ ಥರ ಹಾಕ್ಕೊಂಡು ನಾನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಫಸ್ಟೇ ನಾನು ಇಡ್ಲಿ ಪಾತ್ರೆನ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಬಿಸಿ ಆದರೆ ನಿಮಗೆ ಇಡ್ಲಿ ಕೂಡ ಬೇಗ ಬೇಯುತ್ತೆ. ನೀರು ಚೆನ್ನಾಗಿ ಬಿಸಿಯಾಗಿದ್ದರೆ ನಿಮಗೆ ಹತ್ತು ನಿಮಿಷಕ್ಕೆ ಇಡ್ಲಿ ರೆಡಿ ಆಗುತ್ತೆ. ಇವಾಗ ರೆಡಿಯಾಗಿದೆ, ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ನಿಮಗೆ ಬಿಸಿ ಇರುವಾಗ ಇಡ್ಲಿ ತೆಗಿಯೋಕ್ಕೋದ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ತಣ್ಣಗಾದಮೇಲೆ ಇಡ್ಲಿನ ನೀವು ತೆಗೆದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ನೋಡಿ, ಇವಾಗ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುತ್ತೆ. ಬೇಕಾದ್ರೆ ಈ ಮೆಥಡನ್ನ ಫಾಲೋ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ. ಯಾರಿಗೆ ಬರಲ್ಲೋ ಕೂಡ ಅವರು ಕೂಡ ಮಾಡ್ಕೋಬೋದು ಈ ಥರ ಇಡ್ಲಿನ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.